ಹೀಗೊಂದು ಹಳ್ಳಿಯಲ್ಲಿ ಸೀತಮ್ಮ ಎಂಬ ಜಿಪುಣ ಹೆಂಗಸಿದ್ದಳು. ಈಕೆ ತುಂಬಾ ಜಿಪುಣಳಾಗಿದ್ದಳು. ದೇವರು ಆಸ್ತಿ ಅಂತಸ್ತು ಕೊಟ್ಟಿದ್ದರೂ ಇವಳಿಗೆ ಜಿಪುಣತನ ಮಾತ್ರ ಹೋಗಿರಲಿಲ್ಲ. ಮೂರು ಹೊತ್ತು ಅಡುಗೆ ಮಾಡಿದ್ರೆ ಮನೆಯಲ್ಲಿ ರೇಷನ್ ಖಾಲಿಯಾಗುತ್ತದೆ ಎಂದು ಒಂದೇ ಹೊತ್ತು ಊಟ ಬಡಿಸುತ್ತಿದ್ದಳು. ದಿನಾಲು ಸ್ನಾನ ಮಾಡಿದ್ರೆ ದಿನಾಲು ಬಟ್ಟೆ ತೊಳೆಯೋದಕ್ಕೆ ಸಾಬೂನು ತುಂಬ ಹತ್ತುತ್ತದೆ ಎಂದು ಮನೆಯಲ್ಲಿರುವ ತನ್ನ ಗಂಡನಿಗೆ ಹಾಗೂ ಮಗನಿಗೆ ಒಂದು ವಾರಕ್ಕೊಮ್ಮೆ ಸ್ನಾನ ಮಾಡಬೇಕೆಂದು ಕರಾರು ಮಾಡಿದ್ದಳು. ಇವಳು ಎಲ್ಲದರಲ್ಲೂ ಜಿಪುಣತನವನ್ನು ಎತ್ತಿ ತೋರಿಸುತ್ತಿದ್ದಳು. ಹೀಗಾಗಿ ಇವಳಿಗೆ ಊರಿನವರೆಲ್ಲ ಜಿಪುಣ ಸೀತಮ್ಮ ಎಂದೇ ಹೆಸರಿಟ್ಟಿದ್ದರು. ಹೀಗೆ ಸೀತಮ್ಮಳ ಜಿಪುಣತನ ಊರಲ್ಲೆಲ್ಲ ಹರಡಿತ್ತು. ಗಂಡನಿಗೆ ಹಾಗೂ ಮಗನಿಗೆ ಸೀತಮ್ಮಳ ಕಾಟ ತಡೆದುಕೊಳ್ಳಲಾಗುತ್ತಿರಲಿಲ್ಲ. ಆದರೆ ಸೀತಮ್ಮಳ ಗಂಡ ತುಂಬಾ ಉತ್ತಮ ಮನುಷ್ಯನಾಗಿರುತ್ತಾನೆ. ಸೀತಮ್ಮಳು ಹೇಳಿದ್ದೇ ಅವರ ಮನೆಯಲ್ಲಿ ನಡೆಯುತ್ತಿರುತ್ತದೆ. ಹೀಗಾಗಿ ತಂದೆ ಮಗ ಇಬ್ಬರು ಹೆಂಡತಿ ಹೇಳಿದ ಮಾತನ್ನು ಕೇಳಿಕೊಂಡು ಜೀವನ ನಡೆಸುತ್ತಿದ್ದರು. ಆದರೆ ಸೀತಮ್ಮ ಕಾಲ ಕಳೆದಂತೆ ತನ್ನ ಜೀನತನವನ್ನು ಇನ್ನೂ ಹೆಚ್ಚಿಸುತ್ತಾ ಹೋಗುತ್ತಿರುತ್ತಾಳೆ. ಹೀಗೆ ಅವರ ಜೀವನ ಸಾಗುತ್ತಿತ್ತು. ಮಗನಿಗೆ ಮದುವೆ ವಯಸ್ಸು ಆಗುತ್ತಾ ಬಂದಿತು. ಆದರೆ ಜಿಪುಣ ಸೀತಮ್ಮ ಮಗನ ಮದುವೆಗೆ ತುಂಬಾ ಖರ್ಚಾಗುತ್ತದೆ ಎಂದು ಮಗನ ಮುಂದೆ ಮದುವೆ ವಿಷಯವನ್ನೇ ಎತ್ತುತ್ತಿರಲಿಲ್ಲ. ಆದರೆ ಸೀತಮ್ಮಳ ಗಂಡನಿಗೆ ಮಗನ ಮದುವೆ ಬಗ್ಗೆ ಚಿಂತೆಯಾಯಿತು. ಆತನು ಹೆದರುತ್ತಲೇ ಹೆಂಡತಿ ಹತ್ತಿರ ಬಂದು,
ಸೀತಾ ಮದ್ದಯ್ಯನಿಗೆ ಮದುವೆ ವಯಸ್ಸಾಗುತ್ತಾ ಬಂದಿದೆ. ಆತನಿಗೆ ಎಲ್ಲಾದರೂ ಹೆಣ್ಣು ಕೇಳೋಣವೇ? ಅವನ ವಯಸ್ಸಿನವರದ್ದು ಮದುವೆಯಾಗಿ ಮಕ್ಕಳಾಯಿತು. ಆದರೆ ನಮ್ಮ ಮದ್ದಯ್ಯನಿಗೆ ಇನ್ನೂ ಏನೂ ಇಲ್ಲ.
ಏನ್ರಿ ನೀವು ಹೇಳ್ತಿರೋದು? ನನ್ ಮಗನಿಗೆ ಈಗೇನು ಮಹಾವಯಸ್ಸಾಗಿದೆ. ಇನ್ನೆರಡು ವರ್ಷ ಕಳೆದರೆ ವರದಕ್ಷಿಣೆ ಇನ್ನೂ ದುಪ್ಪಟ್ಟಾಗುತ್ತದೆ. ಆದ್ದರಿಂದ ಇನ್ನೂ 2 ವರ್ಷ ಅವನಿಗೆ ಮದುವೆ ಬೇಡ.
ಸೀತಾ ಹೀಗೆ ವರದಕ್ಷಿಣೆ ನೋಡಿಕೊಂಡು ಕುಳಿತರೆ ನಮ್ಮ ಮಗನಿಗೆ ವಯಸ್ಸಾಗುತ್ತದೆ. ನಂತರ ಅವನಿಗೆ ಯಾರೂ ಹೆಣ್ಣು ಕೊಡಲು ಒಪ್ಪುವುದಿಲ್ಲ. ಆದ್ದರಿಂದ ಈಗಲೇ ಎಲ್ಲಾದರೂ ಕೇಳಿ ನೋಡೋಣ.
ಆಯ್ತಾಯ್ತು, ನೀವೇ ಎಲ್ಲಾದ್ರೂ ಕೇಳಿ ಸಾಯಿರಿ. ಹಾಗಂತ ವರದಕ್ಷಿಣೆ ಕಡಿಮೆ ಕೊಡೋರ್ನ ನನ್ನ ಸೊಸೆಯಾಗಿ ಒಪ್ಪೋದಿಲ್ಲ. ನೀವು ವರದಕ್ಷಿಣೆ ಯಾರು ಜಾಸ್ತಿ ಕೊಡ್ತಾರೋ ಅವರ ಮನೆಯ ಹುಡುಗಿಯನ್ನೇ ಹುಡುಕಿ. ಇಲ್ಲಾಂದ್ರೆ ನಾನು ಅವಳನ್ನು ಒಳಗೆ ಸೇರಿಸೋದಿಲ್ಲ. ಅವಳ ಜೊತೆಗೆ ನಿಮ್ಮನ್ನು ಕೂಡ ಹೊರಗೆ ಹಾಕ್ತೇನೆ.
ಇದನ್ನೆಲ್ಲ ಕೇಳಿದ ಗಂಡನಿಗೆ ತುಂಬಾ ಬೇಸರವಾಯಿತು. ಅಲ್ಲಿಂದ ಏನೂ ಮಾತನಾಡದೆ ಸುಮ್ಮನೆ ನಡೆದ.
ಮಾರನೆಯ ದಿನ ತಂದೆ ಮಗ ಇಬ್ಬರೂ ಹೆಣ್ಣು ಕೇಳಲೆಂದು ಪಕ್ಕದ ಹಳ್ಳಿಗ ಹೋದರು. ಆದರೆ ಸೀತಮ್ಮನ ಜಿಪುಣತನವು ಪಕ್ಕದ ಹಳ್ಳಿಯವರಿಗೂ ಹಬ್ಬಿತು. ಇದರಿಂದ ಮದ್ದಯ್ಯನಿಗೆ ಹೆಣ್ಣು ಕೊಡಲು ಯಾರೂ ಒಪ್ಪಲಿಲ್ಲ. ತಂದೆ ಮಗನಿಗೆ ತುಂಬಾ ಬೇಸರವಾಯಿತು. ಮದ್ದಯ್ಯನಿಗೂ ತನ್ನ ಅಮ್ಮನ ಈ ಜಿಪುಣತನವನ್ನು ನೋಡಿ ಸಾಕಾಗಿ ಹೋಗಿತ್ತು. ಈಗಂತೂ ಅಮ್ಮನ ಮೇಲೆ ಹೇಳಲಾಗದಷ್ಟು ಕೋಪ ಬಂದಿತ್ತು.
ಅಪ್ಪ, ನೀನಾದರೂ ಅಮ್ಮನಿಗೆ ಹೇಳಬಾರದೇಕೆ, ಜಿಪುಣತನವನ್ನು ಬಿಟ್ಟು ಸ್ವಲ್ಪ ಉದಾರಿ ಗುಣವನ್ನು ತೋರಿಸೆಂದು? ಅಮ್ಮ ಹೀಗಿರುವುದರಿಂದ ಊರಿನ ಜನರೆಲ್ಲ ಅಮ್ಮನ ಬಗ್ಗೆ ಏನೇನೋ ಮಾತನಾಡಿಕೊಳ್ಳುತ್ತಾರೆ. ನಮಗೆ ಸಹಾಯ ಮಾಡಲು ಯಾರೂ ಮುಂದಾಗುವುದಿಲ್ಲ. ಈಗ ಹೆಣ್ಣು ಕೊಡಲು ಯಾರೂ ಒಪ್ಪುತ್ತಿಲ್ಲ.
ಮಗ, ನಿನಗೆ ಗೊತ್ತಿದೆ ಅಲ್ಲ, ನಿಮ್ಮಮ್ಮ ಎಷ್ಟು ಜೋರು ಇದ್ದಾಳೆ ಅಂತ. ನಾನು ಏನಾದರೂ ಹೇಳಲು ಹೋದರೆ ನನಗೆ ಬೈಯುತ್ತಾಳೆ. ನಿನ್ನ ಕೈಯಲ್ಲಿ ಏನೂ ಆಗುವುದಿಲ್ಲ ಎಂದು ನನ್ನನ್ನು ಹೀಯಾಳಿಸುತ್ತಾಳೆ. ನಾನಾದರೂ ಏನು ಮಾಡಲಿ?
ಅಪ್ಪ, ನೀನು ಹೀಗೇ ಕುಳಿತರೆ ನಮ್ಮ ಮನೆ ಹೀಗೇ ಉಳಿಯುತ್ತದೆ. ಮನೆಯಲ್ಲಿ ನಿನ್ನ ಅಧಿಕಾರದ ಬದಲು ಅಮ್ಮನ ಅಧಿಕಾರ ದಿನೇ ದಿನೇ ಜಾಸ್ತಿ ಆಗುತ್ತಾ ಬರುತ್ತಿದೆ. ಅಧಿಕಾರ ಜಾಸ್ತಿ ಆದಂತೆ ಅಮ್ಮನ ಜಿಪುಣತನ ಸೊಕ್ಕು ಜಾಸ್ತಿ ಆಗುತ್ತಿದೆ. ಇದರಿಂದ ನಮ್ಮ ಮನೆತನದ ಹೆಸರು ಕೆಡುತ್ತದೆ. ಅಪ್ಪ, ಇದಕ್ಕೊಂದು ಏನಾದರೂ ಉಪಾಯ ಮಾಡಲೇಬೇಕು. ಇಲ್ಲವಾದರೆ ಮುಂದೆ ನಾವು ಸಾಯಲು ನಿಂತರೂ ಯಾರೂ ಬರುವುದಿಲ್ಲ.
ನೀನು ಹೇಳುವುದು ನಿಜ ಮಗನೇ, ಏನಾದರೂ ಉಪಾಯ ಮಾಡೋಣ.
ಶೀತಾಳು ಹೆಣ್ಣು ನೋಡಲು ಹೋಗುವಾಗ ಅವರಿಗೆ ಖರ್ಚಿಗೆ ಎಂದು ಹಣವನ್ನು ಕೊಟ್ಟಿದ್ದಳು. ತಂದೆ ಮಗ ಉಪಾಯ ಮಾಡಿ ಅವರು ಹೋಟೆಲಿನಲ್ಲಿ ಹೊಟ್ಟೆ ತುಂಬ ತಿಂದರು. ಮನೆಗೆ ಹೋದರು. ಮನೆಯಲ್ಲಿ ಅಡುಗೆ, ರೇಷನ್ ಎಲ್ಲ ಖಾಲಿಯಾಗಿತ್ತು. ಸೀತಾಳು ಗಂಡ ಮಗ ಬರುವುದನ್ನೇ ಕಾಯುತ್ತಿದ್ದಳು. ಗಂಡನ ಕೈಯಲ್ಲಿ ಹಣ ಕೊಟ್ಟು,
ರೀ, ಅಡುಗೆ ಮಾಡುವುದಕ್ಕೆ ರೇಷನ್ ಖಾಲಿಯಾಗಿದೆ. ಪೇಟೆಗೆ ಹೋಗಿ ಅಕ್ಕಿ, ಬೇಳೆ, ಎಣ್ಣೆ ತೆಗೆದುಕೊಂಡು ಬನ್ನಿ.
ಸರಿ ಸೀತಾ, ನಾನು ಪೇಟೆಗೆ ಹೊರಡುತ್ತೇನೆ.
ಎಂದು ಹೇಳಿ ಶೀತಾಳ ಗಂಡ ಹೊರಟ. ಆದರೆ ಪೇಟೆಗೆ ಹೋಗಲೇ ಇಲ್ಲ. ಸಂಜೆ ಮನೆಗೆ ಮರಳಿದ.
ರೀ, ಮನೆಗೆ ರೇಷನ್ ತೆಗೆದುಕೊಂಡು ಬನ್ನಿ ಎಂದು ಹೇಳಿದ್ದೆ. ಆದರೆ ನಿಮ್ಮ ಕೈಯಲ್ಲಿ ಏನೂ ಕಾಣಿಸುತ್ತಿಲ್ಲವಲ್ಲ?
ಸೀತಾ, ನಾನು ರೇಷನ್ ತರಲೆಂದು ಪೇಟೆಗೆ ಹೋಗಿದ್ದೆ. ಆದರೆ ಅಲ್ಲಿ ರೇಷನ್ ಬೆಲೆ ಗಗನಕ್ಕೇರಿದೆ. ಆದ್ದರಿಂದ ನಾನು ದುಡ್ಡು ಖರ್ಚಾಗುತ್ತದೆ ಎಂದು ಮರಳಿ ಬಂದೆ.
ನೀವು ಹೇಳೋದು ನಿಜ ರೀ. ಆದ್ರೆ ಈಗ ಊಟಕ್ಕೆ ಏನ್ ಮಾಡುವುದು?
ಸೀತಾ, ಊಟವನ್ನು ನೋಡಿದರೆ ನಮ್ಮ ದುಡ್ಡು ಖರ್ಚಾಗುತ್ತದೆ. ಆದುದರಿಂದ ಇವತ್ತೊಂದೇ ದಿನ ತಾನೆ, ಇವತ್ತು ಅಡುಗೆ ಮಾಡುವುದೇ ಬೇಡ. ಎಲ್ಲರೂ ಉಪವಾಸ ಇರೋಣ.
ಸೀತಾ ಮೊದಲೇ ಹಸಿವಿನಿಂದ ಕಂಗಾಲಾಗಿದ್ದಳು. ಆದರೂ ತನ್ನ ಜೀವನದಿಂದ ಗಂಡನ ಮಾತಿಗೆ ಒಪ್ಪಿ ಸುಮ್ಮನೆ ಇದ್ದಳು.
ಮಾರನೆಯ ದಿನ ತಂದೆ ಮಗ ಇಬ್ಬರೂ ಸಂತೆಗೆ ಎಂದು ಪೇಟೆಗೆ ಹೋದರು. ಅವರಿಬ್ಬರೂ ಅಲ್ಲಿಯ ಹೋಟೆಲ್ನಲ್ಲಿ ಹೊಟ್ಟೆ ತುಂಬ ತಿಂದರು. ಮನೆಗೆ ಮತ್ತೆ ಖಾಲಿ ಕೈಯಲ್ಲಿಯೇ ಮರಳಿದರು. ಇದನ್ನು ನೋಡಿದ ಸೀತಾ ಮತ್ತೆ ಗಂಡನನ್ನು ಕೇಳಿದಳು.
ಸೀತಾ, ಇವತ್ತು ಕೂಡ ನಿನ್ನೆಗಿಂತ ರೇಷನ್ ಬೆಲೆ ತುಂಬಾ ದುಬಾರಿಯಾಗಿದೆ. ಅದರಿಂದ ಇವತ್ತೊಂದು ದಿನ ಉಪವಾಸ ಇರೋಣ.
ಆದರೆ ಸೀತಾಳಿಗೆ ತಡೆದುಕೊಳ್ಳಲು ಸಾಧ್ಯವಿರಲಿಲ್ಲ. ಈಗಾಗಲೇ ಹಸಿವಿನಿಂದ ಒಂದು ದಿನ ಕಳೆದಿದ್ದಳು. ಆದರೆ ಈ ದಿನ ಅವಳಿಗೆ ತುಂಬಾ ಹಸಿವೆಯಾಗಿತ್ತು. ಗಂಡನಲ್ಲಿ ಕೇಳಿಕೊಂಡಳು, ಹೇಗಾದರೂ ಮಾಡಿ ನನಗೆ ಊಟ ತಂದುಕೊಡಿ ಎಂದಳು. ಆಗ ಸೀತಾಳ ಗಂಡನು, ನಿನಗೆ ದುಡ್ಡೇ ಮುಖ್ಯ ಅಲ್ಲವೇ? ಈ ದುಡ್ಡಿನ ಸಲುವಾಗಿಯಲ್ಲವೇ ನಿನ್ನ ಈ ದೊಡ್ಡ ಜಿಪುಣತನ? ಆದ್ದರಿಂದ ನೀನು ಉಪವಾಸವೇ ಇರು ಎಂದನು. ಇದರಿಂದ ಸೀತಾಳಿಗೆ ತನ್ನ ತಪ್ಪಿನ ಅರಿವಾಗಿತು. ತನ್ನ ತಪ್ಪಿನ ಸಲುವಾಗಿ ಗಂಡನಲ್ಲಿ ಕ್ಷಮೆ ಕೇಳಿದಳು. ಅಂದಿನಿಂದ ಜಿಪುಣ ಸೀತಾ ಉದಾರಿ ಸೀತಾ ಆಗಿ ಬದಲಾದಳು. ಮಕ್ಕಳೇ, ಮುಂದಿನ ಕತೆಗಾಗಿ ಪಾರ್ಟ್ 2 ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ. Paru Chintu TV ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ.